ಹೆಲೋ ಫ್ರೆಂಡ್ಸ್, ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Rich Dad Poor Dad last ಎಪಿಸೋಡಲ್ಲಿ ಹೇಳಿದ್ದು ಈ ಸ್ಟೋರಿಯಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಿಮಗೆ ಟೈಮ್ ಇದ್ದರೆ ಪೂರ್ತಿ ಕೇಳಿ. ನಾನು ಲಿವಿಂಗ್ ರೂಮಿನಲ್ಲಿ ಹಾಜರಾದಾಗ ನನಗೆ ನನ್ನ ಉಸಿರು ಬಿಗಿ ಹಿಡಿದಂತಾಯಿತು. ಅಲ್ಲಿ ವಾಸನೆ ಹೊಡೆಯುತ್ತಿದ್ದ ಹಳೆಯ ಫರ್ನಿಚರ್ಗಳನ್ನು ತುಂಬಲಾಗಿತ್ತು. ಅವನು ಅಲ್ಲಿ ವಾಸನೆ ಹೊಡೆಯುತ್ತಿದ್ದ ಹಳೆಯ ಫರ್ನಿಚರ್ಗಳನ್ನು ತುಂಬಲಾಯಿತು. ಅವನು ನಿಶ್ಚಯವಾಗಿಯೂ ಸಂಗ್ರಹಾಲಯಗಳಲ್ಲಿ ಇರಬೇಕಾಗಿತ್ತು. ಸೋಫಾದಲ್ಲಿ ಇಬ್ಬರು ಮಹಿಳೆಯರು ಕುಳಿತಿದ್ದರು. ಅವರ ವಯಸ್ಸು ನನ್ನ ತಾಯಿಗಿಂತ ಕೊಂಚ ಹೆಚ್ಚಾಗಿರಬಹುದು. ಮಹಿಳೆಯರ ಎದುರಿಗೆ ಒಬ್ಬ ಕೆಲಸದವನು ಅಂಗಿ ತೊಟ್ಟವನು ಕುಳಿತಿದ್ದ. ಆತ ಖಾಕಿ ಚಡ್ಡಿ ಮತ್ತು ಖಾಕಿ ಶರ್ಟು ತೊಟ್ಟಿದ್ದ. ಅದಕ್ಕೆ ಇಸ್ತ್ರಿ ಹಾಕಿದ್ದರೂ ಸ್ಟಾರ್ಚ್ ಹಾಕಿರಲಿಲ್ಲ. ಹೊಳೆಯುತ್ತಿರುವ ಚಪ್ಪಲಿಯನ್ನು ಆತ ತೊಟ್ಟಿದ್ದ. ಆತನ ವಯಸ್ಸು ನನ್ನ ಡ್ಯಾಡಿಗಿಂತ ಸುಮಾರು 10 ವರ್ಷ ಹೆಚ್ಚಿನದಿತ್ತು. ನಾನು ಮತ್ತು ಮೈಕ್ ಅಲ್ಲಿಂದ ಹಿಂದಿನ ಪೋರ್ಚ್ನತ್ತ ಹೊರಟಾಗ ಆತ ನಕ್ಕ. ನಾನು ಸಂಕೋಚದಿಂದ ನಗು ಬೀರಿದೆ. ಈ ಜನರು ಯಾರು? ನಾನು ಕೇಳಿದೆ. ಓ, ಅವರು ನನ್ನ ಡ್ಯಾಡ್ನ ಕೆಲಸಗಾರರು. ಈ ವ್ಯಕ್ತಿ ಅವರ ವೇರ್ಹೌಸ್ನ ನೋಡಿಕೊಳ್ಳುತ್ತಾನೆ ಮತ್ತು ಮಹಿಳೆಯರು ರೆಸ್ಟೋರೆಂಟ್ನ ಮ್ಯಾನೇಜರ್ ಆಗಿದ್ದಾರೆ. ನೀನು ಬರುವ ವೇಳೆ ಆ ನಿರ್ಮಾಣ ಸೂಪರ್ವೈಸರನ್ನು ನೋಡಿರಲೇಬೇಕು. ಆತ ಇಲ್ಲಿಂದ 50 ಮೈಲಿವರೆಗಿನ ರಸ್ತೆ ನಿರ್ಮಾಣದ ಕೆಲಸ ಮಾಡುತ್ತಿದ್ದಾನೆ. ಆದರೆ ಆತ ನೀನು ಇಲ್ಲಿಗೆ ಬರುವ ಮೊದಲೇ ಹೊರಟು ಹೋಗಿದ್ದ. ಏನು, ಇವೆಲ್ಲ ದಿನವೂ ನಡೆಯುತ್ತದೆಯೇ? ನಾನು ಕೇಳಿದೆ. ಯಾವಾಗಲೂ ಅಲ್ಲ, ಆದರೆ ಸಾಮಾನ್ಯವಾಗಿ ನಡೆಯುತ್ತದೆ, ಮೈಕ್ ನಗುತ್ತಲೇ ಹೇಳಿದ. ಅವನು ತನ್ನ ಪಕ್ಕದಲ್ಲಿ ಕುಳಿತುಕೊಳ್ಳುವ ಸಲುವಾಗಿ ಒಂದು ಕುರ್ಚಿಯನ್ನು ಎಳೆದುಕೊಂಡ. ಮೈಕ್ ಹೇಳಿದ, ನಾನು ಡ್ಯಾಡಿಗೆ ಕೇಳಿದೆ, ನೀವು ನಮಗೆ ದುಡ್ಡನ್ನು ಹೇಗೆ ಮಾಡುವುದೆಂದು ಕಳುಹಿಸುತ್ತೀರಾ ಅಂತ ಕೇಳಿದೆ. ಓ, ಅವರೇನು ಹೇಳಿದರು? ನಾನು ಕಾತರದಿಂದ ಕೇಳಿದೆ. ನೋಡು, ಮೊದಲ ಅವರ ಮುಖದಲ್ಲಿ ನಗುವಿನ ಭಾವ ಮೂಡಿತ್ತು ಮತ್ತು ಅವರು ಯೋಚಿಸಿ ಹೇಳಿದರು, ಅವರು ತಮ್ಮ ಎದುರಿಗೆ ಒಂದು ಪ್ರಸ್ತಾವನೆಯನ್ನು ಇಡುತ್ತಾರಂತೆ. ಓ, ನಾನು ಗೋಡೆಯ ಕಡೆಯಿಂದ ನನ್ನ ಕುರ್ಚಿಯನ್ನು ಎತ್ತಿ ತಿರುಗಿಸಿದೆ ಮತ್ತು ಅದರ ಎರಡು ಕೈಗಳ ಮೇಲೆ ಆಸೀನನಾಗುತ್ತಾ ಕುಳಿತೆ.
ಮೈಕ್ ಕೂಡ ಹಾಗೆಯೇ ಮಾಡಿದ. ಅವರೇನು ಪ್ರಸ್ತಾವನೆಯನ್ನು ಇಡುತ್ತಾರೆ ಅಂತ ನಿನಗೆ ತಿಳಿದಿದೆಯಾ? ನಾನು ಕೇಳಿದೆ. ಇಲ್ಲ, ಆದರೆ ನಮಗೆ ಬೇಗನೆ ತಿಳಿದು ಹೋಗುತ್ತೆ. ಒಮ್ಮೆಗೆ ಮೈಕ್ನ ಡ್ಯಾಡ್ ಅಲುಗಾಡುತ್ತಿರುವ ಹಳೆಯ ಬಾಗಿಲನ್ನು ತೆಗೆದು ಪೋರ್ಚ್ನಲ್ಲಿ ಹಾಜರಾದರು. ನಾನು ಮತ್ತು ಮೈಕ್ ಹಾರಿಬಿದ್ದು ನಿಂತುಕೊಂಡೆವು. ಗೌರವದಿಂದಲ್ಲ, ಬದಲಾಗಿ ನಾವು ಆಶ್ಚರ್ಯಪಟ್ಟಿದ್ದೆವು. ತಯಾರಾಗಿದ್ದೀರಾ ಮಕ್ಕಳೇ? ಅವರು ಕೇಳಿದರು. ಹಾಗೆಯೇ ನಮ್ಮ ಕಡೆ ಒಂದು ಕುರ್ಚಿಯನ್ನು ಎಳೆದುಕೊಂಡರು. ನಾವು ನಮ್ಮ ಕುರ್ಚಿಗಳನ್ನು ಗೋಡೆಯಿಂದ ಸರಿಸಿ ಅವರ ಮುಂದುಗಡೆ ಇರಿಸಿದೆವು. ಅವರು ದಷ್ಟಪುಷ್ಟರಾಗಿದ್ದರು. ಸುಮಾರು 6 ಫೀಟ್ ಎತ್ತರ ಮತ್ತು 200 ಪೌಂಡ್ ತೂಕವಿದ್ದರು. ಇಲ್ಲಿಯವರೆಗೆ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಇನ್ನು ಮುಂದೆ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡ್ತೀವಿ. Thank you so much.